ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವತ್ತು ಮಾಮೂಲಿ ಒಂದು ಬಾಡಿಗೆ ನಮ್ಮದು ಪ್ಯಾನಲ್ ಬೋರ್ಡು ಫ್ಯಾಕ್ಟ್ರಿ ಅವ್ರದ್ದು ಬಾಡಿಗೆ ಬಂದಿದೆ, ಹೊಡ್ತಾ ಇದೀವಿ ನೋಡಿ. ಇವ್ರು ನಮ್ಮಮ್ಮ ನೋಡ್ತಾ ಇದ್ದಾರೆ ಯಾವ ಗಾಡಿಗಳು ಎಲ್ಲೆಲ್ಲಿ ನಿಂತಿದ್ದಾವೆ, ನನ್ನ ಮಗ ಹೋಗಿರ್ತಾನೋ ಇಲ್ವೋ ಅಂತೇಳಿ, ಹೋಗ್ಬೋದೋ ಇಲ್ವೋ ಅಂತ. ಆ ಥರ ಗಾಡಿಗಳು ನಿಲ್ಲಿಸ್ತಾರೆ ನಮ್ಮ ಮನೆ ರೋಡಲ್ಲಿ ಅಂತೇಳಿ. ಆ ಕಡೆ ಈ ಕಡೆ ಜಾಗನೇ ಇರಲ್ಲ. ಇಲ್ಲೇ ರೈಟಲ್ಲೇ ನಮ್ಮ ಫ್ಯಾಕ್ಟ್ರಿ ಇರೋದು. ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ, ಅದಕ್ಕೆ ರಿವರ್ಸ್ ಹೋಗ್ಬೇಕು. ರಿವರ್ಸಲ್ಲೇ ಹೋಗೋಣ. ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂದ್ರಹಳ್ಳಿ ರೋಡ್ ಇದು. ರಿವರ್ಸಲ್ಲೇ ಹೋಗ್ಬೇಕು. ನಮಗೇನು ಗೊತ್ತಾ ಸ್ನೇಹಿತರೆ, ಪೋರ್ಟ್ರಲ್ಲಿ ಡ್ಯೂಟಿ ಮಾಡೋದ್ಕಿನ್ನ ಅವನಿಗೆ ಕಮಿಷನ್ ಕೊಡ್ಕೊಂಡು ನಮಗೆ ಪರ್ಸ್ನಲಾಗಿ ಕರೀತಾರಲ್ಲ ಅಂಥ ಬಾಡಿಗೆಗಳಿದ್ರೆ ನಮಗೆ ತುಂಬ ಖುಷಿ. ಯಾಕಂದರೆ ಸಾವಿರ ರೂಪಾಯಿಗೆ ನೂರ ಎಂಬತ್ತು ರೂಪಾಯಿ ಮಿಕ್ಬಿಡುತ್ತೆ ನಮಗೆ. ನೂರ ಎಂಬತ್ತು ಇನ್ನೂರು ರೂಪಾಯಿ ಮಿಕ್ಕುತ್ತೆ ಅಂದ್ಕೊಳ್ಳಿ. ಒಂದೊಂದು ಸರಿ ವೇಟಿಂಗ್ ಚಾರ್ಜ್ ಬರಲ್ಲ, ಏನಿಲ್ಲ. ಆದರೆ ಇವ್ರು ಹಂಗಲ್ಲ, ಒಂದು ನೂರು ರೂಪಾಯಿ ಸೇರಿಸ್ಕೊಡಿ ಸಾರ್ ಅಂದರೆ ಕೊಟ್ಟೆ ಕೊಡ್ತಾರೆ. ಈ ಪೋರ್ಟ್ರಲ್ಲಿ ಬುಕ್ಕಿಂಗ್ ಮಾಡೋರಂತೂ ಭಾಳ ಹಿಂಸೆ ಕೊಟ್ಟಾಗ್ತಾ ಇದ್ದಾರೆ ಬರ್ತಾ ಬರ್ತಾ. ಅದು ಎಲ್ಲಿಗೆ ಹೋಗಿ ನಿಂತ್ಕೊಳುತ್ತೋ ಗೊತ್ತಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ಲ ಇದೆ ಪೋಟ್ರು ಎಲ್ಲ ದಬಾಕಂಡ್ರೆ ಆನ್ಲೈನ್ ಸಂಸ್ಥೆಗಳೆಲ್ಲ ಅವಾಗ ಗೊತ್ತಾಗುತ್ತೆ ಕಸ್ಟಮರ್ಗೆ, ಡ್ರೈವರ್ಗಳಿಗೆ ಮೊದಲು ಯಾವ ಥರ ಬೆಲೆ ಕೊಡ್ತಿದ್ರೋ ಅದ್ರ ಹತ್ತು ಪರ್ಸ್ ಪರ್ಸೆಂಟು ಬೆಲೆ ಕೊಡಬೇಕಾಗುತ್ತೆ.
ನೋಡಿ, ಮುಂದಿನ ದಿನಗಳಲ್ಲಿ ಎಲ್ಲ ಪೋಟ್ರು, ಅನ್ಕಲ್ ಡೆಲಿವರಿ, ಗೂಡಿ, ನೋ ಬ್ರೋಕರು ಯಾವುದೂ ಇರೋದಿಲ್ಲ. ಇನ್ನೊಂದು ಸ್ವಲ್ಪ ದಿನ ಎಲ್ಲ ಸ್ಟಾಪ್ ಆಗ್ತದೆ. ಎಷ್ಟು ದಿನ ಮೆರಿಬೇಕೋ ಮೆರೀರಿ, ನಿಮಗೂ ಒಂದು ಕಾಲ. ಅತ್ತೆಗೊಂದು ಕಾಲನೋ ಸೊಸೆಗೊಂದು ಕಾಲನೋ, ನಮಗೂ ಒಳ್ಳೆ ಕಾಲ ಬರ್ತದೆ. ಮಾರಿ ಕಣ್ಣು ಹೋರಿ ಮ್ಯಾಲೆ ಅಲ್ಲ ಅಲ್ಲ, ಪೋಟ್ರ ಕಣ್ಣು ನಮ್ಮ ಮ್ಯಾಲೆ, ನಮ್ಮ ಕಣ್ಣು ಪೋಟ್ರು ಮ್ಯಾಲೆ. ಜಿಂಕ ನಕ್ಕ ನಕ್ಕ. ನಾಯಂಡಹಳ್ಳಿ ಜಂಕ್ಷನ್. ಲೆಫ್ಟ್ಗೆ ಹೋದ್ರೆ ಮಾರ್ಕೆಟು, ರೈಟ್ಗೆ ಹೋದ್ರೆ ಕೆಂಗೇರಿ, ಮೈಸೂರು ರೋಡ್. ನಾವು ಸ್ಟ್ರೈಟ್ ಹೋಗ್ತಾ ಇದ್ದೀವಿ, ಬನಶಂಕರಿ ಸಿಲ್ಕ್ ಬೋರ್ಡ್. ನೋಡಿ, ಇಲ್ಲಿಂದನೇ ಜಾಮ್ ಆಗಿದೆ, ಇಲ್ಲಿಂದಾನೇ ಜಾಮ್ ಜಾಮ್ ಜಾಮ್. ಏನು ಮಾಡೋಕ್ಕಾಗೋದಿಲ್ಲ, ಜಾಮ್ ಅಲ್ಲಿ ತಗುಲಾಕೊಳ್ಳೋ ಸಾಧ್ಯತೆಗಳಿದೆ. ಬಂದಿದೀವಿ ಬಂದಿದ್ದೀವಿ ಬಂದಿದ್ದೀವಿ. ನೈಸ್ ರೋಡ್ ಬ್ರಿಡ್ಜ್ ಲೆಫ್ಟ್ ತಗೊಂಡು ಹೋದ್ರೆ NICE road, Electronic City, Hosur road ಕಡೆ ಹೋಗ್ತೀವಿ. ಹಿಂಗೆ ಸ್ಟ್ರೈಟ್ ಹೋದ್ರೆ ಇದೊಂದು ಬ್ರಿಡ್ಜ್ ರೆಡಿ ಮಾಡ್ತಾ ಇದ್ದಾರೆ. ಅದು ಯಾವ ಕಾಲಕ್ಕೆ ರೆಡಿ ಆಗುತ್ತೆ ಅಂತ ಗೊತ್ತಿಲ್ಲ. ರೆಡಿ ಆಗಬೇಕು ಅಂದರೆ ಇನ್ನೂ ಒಂದು ಎರಡು ವರ್ಷ ಬೇಕು ಅನಿಸುತ್ತೆ. ಅಲ್ಲಿವರೆಗೂ ಇದೇ ಪರಿಸ್ಥಿತಿ ನಮ್ಮ ಡ್ರೈವರ್ಗಳ್ದು. ರಾಗಿಗುಡ್ಡ ಇಂದ ಸಿಲ್ಕ್ ಬೋರ್ಡ್ ಕಡೆ ಡಬಲ್ ಡೆಕ್ಕರ್, ಕೆಳಗಡೆ ಬಸ್ಸು ಲಾರಿ, ಮೇಲ್ಗಡೆ ಕಾರು ಟೆಂಪೋ ಆಟೋ ಬೈಕು, ಅದ್ರ ಮೇಲೆ ಮೆಟ್ರೋ, ಅದ್ರ ಮೇಲೆ ಏರೋಪ್ಲೇನು ಹೆಲಿಕಾಪ್ಟ್ರು. ಹೇಗಿದೆ ನಮ್ಮ ಬ್ಯಾಂಗಳೂರು.
ಡಬಲ್ ಡೆಕ್ಕರ್ ಮಾಡೋದಕ್ಕೆ ಒಂದು ಟ್ರಾಫಿಕ್ ಅವಾಯ್ಡ್ ಆಗ್ತಾ ಇದೆ. ಬೆಂಗಳೂರು ಕತೆ ನೋಡ್ರಪ್ಪ, ಬೆಂಗಳೂರು ಕತೆ ಯಾವ ಥರ ಜಾಮ್ ಆಗಿದೆ ಬೆಳ ಬೆಳಿಗ್ಗೆ ಅಂತೇಳಿ. ಆ ಕಡೆನೂ ಹಂಗೆ ಜಾಮ್ ಆಗಿದೆ. ಸ್ನೇಹಿತರೆ, ನಾನು ರೆಗ್ಯುಲರ್ ಆಗಿ ಬರೋವಂಥದ್ದು ಹೋಟ್ಲು ಕೂಡ್ಲಿಗೆ ಬಂದರೆ ಇದೇ ಹೋಟ್ಲಲ್ಲೇ ನಾನು ಟಿಫನ್ ಮಾಡೋದು, ಶ್ರೀ ಭಾಗ್ಯ ವೆಜ್ ಅಂತೇಳಿ. ಒಳ್ಳೆ ಹೈಜೆನಿಕ್ ಆಗಿರ್ತದೆ ಮತ್ತು ನೀಟಾಗಿರ್ತದೆ, ಕ್ಲೀನಾಗಿರ್ತದೆ. ಪೋರ್ಟರಲ್ಲಿ ಒಂದು ಬಾಡಿಗೆ ಬಂತು ನೋಡಿ, ಬೆಕ್ಕು ಗಾಡಿ ಒಳಗೆ ಹತ್ತುತ್ತಾ ಇದೆ, ಏನೋ ಇದೆ ಅಂತ.
ಇದು ಹಾಕ್ಬಿಡ್ಲಾ ಕ್ಯಾನನು?
ಅದು ಚಲೋ ಚಲಲ್ವಾ ಅದು? ಇಲ್ಲ ಕಟ್ಬೇಕಾ?
ಏನು ಚೆಲ್ಲಲ್ಲ, ಹೋಗಿ ಸರ್.
ಅಲ್ಲ ಕಟ್ಬೇಕಾ ಅಂತೇಳಿ.
Sealed sealed sir.
ಹೌದಾ?